ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ತಾಲೂಕು ಕಚೇರಿಯ ಆವರಣದಲ್ಲಿ ಬೀಡು ಬಿಟ್ಟಿರುವ ಟೆಂಟ್ಗಳ ತೆರವಿಗೆ ಶೀಘ್ರ ಮೋಕ್ಷ. ಚಿಂತಾಮಣಿ ನಗರದ ಹೃದಯ ಭಾಗದಲ್ಲಿರುವ ಬೆಂಗಳೂರು ಜೋಡಿ ರಸ್ತೆಯ ತಾಲೂಕು ಕಚೇರಿ ಸುತ್ತ, ಅದರಲ್ಲೂ ಉಪ ನೋಂದಣಾಧಿಕಾರಿಗಳ ಕಚೇರಿಗೆ ಹೋಗುವ ರಸ್ತೆಯಲ್ಲಿ ಹಲವಾರು ಮಂದಿ ಅನಧಿಕೃತವಾಗಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ತಮ್ಮ ವೈಯಕ್ತಿಕ ವಹಿವಾಟು ನಡೆಸಲು ಸ್ಟಾಂಪ್ ವೆಂಡರ್ಗಳ ಹಾಕಿಕೊಂಡಿರುವ ತಾತ್ಕಾಲಿಕ ಟೆಂಟ್ಗಳ ತೆರವಿಗೆ ಕೊನೆಗೂ ಅಧಿಕಾರಿಗಳು ಮುಂದಾಗಿದ್ದಾರೆ. ತಾಲೂಕು ಕಚೇರಿ ಸುತ್ತ ಮಧ್ಯವರ್ತಿಗಳ ಹಾವಳಿಯ ದ್ವಿಚಕ್ರ ವಾಹನಗಳ ಜೊತೆಗೆ ಕಚೇರಿಗೆ ಬಂದಿರುವ ವಾಹ ದ್ವಿಚಕ್ರ ವಾಹನಗಳ ದಟ್ಟಣೆಯ ಜೊತೆಗೆ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಕ್ರಯ ಮತ್ತಿತರ ನೋಂದಣಿ ಮಾಡಿಸುವ ಲೈಸೆನ್ಸ್ ಪಡೆದವರು ಮತ್ತು ಪಡೆದೇ ಇರುವವರು ಉಪನೋಂದಣಾಧಿಕಾರಿಗಳ ಕಚೇರಿಗೆ ಹೋಗುವ ರಸ್ತೆಯ ಆವರಣದಲ್ಲಿ ಟೆಂಟ್ಗಳನ್ನು ಅಳವಡಿಸಿದ್ದು, ಅದರ ಮುಂದೆ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸುತ್ತಿರುವುದರಿಂದ ಜನ ಓಡಾಡಲು ತೀವ್ರ ತೊಂದರೆಯಾದರೆ ಅಂಗವಿಕಲರು ವಾಹನಗಳ ಬರುವುದು ಬರಲು ಮತ್ತು ಅಂಗವಿಕಲರು ತಹಶೀಲ್ದಾರ್ ಕಚೇರಿ ಮತ್ತು ಉಪನೋಂದಣಾಧಿಕಾರಿಗಳ ಕಚೇರಿಗೆ ಹೋಗಲು ಸಹ ಹರಸಾಹಸ ಪಡುವಂತಾಗಿದೆ. ಇದರ ಜೊತೆಗೆ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ತಲೆ ಎತ್ತಿರುವ ತಳ್ಳುವ ಬಂಡಿಗಳು, ನಿಲ್ಲಿಸಿರುವ ದ್ವಿಚಕ್ರ ವಾಹನಗಳು, ಪಾದಚಾರಿ ವ್ಯಾಪಾರಸ್ಥರ ಜೊತೆಗೆ ತಹಶೀಲ್ದಾರ್ ಕಚೇರಿಗೆ ಬಂದಿರುವ ವಾಹನ ಸವಾರರು ಕಚೇರಿಯ ಮುಂಭಾಗದಲ್ಲಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿದ್ದರಿಂದ ಅಂಗವಿಕಲರಿಗೆ ಮತ್ತು ಇತರರಿಗೆ ಆಗುತ್ತಿರುವ ತೊಂದರೆಯ ಬಗ್ಗೆ ಅಂಗವಿಕಲರೊಬ್ಬರು ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರ ಗಮನಕ್ಕೆ ತಂದ ಕೂಡಲೇ ಅವರು ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರ್ ಸುದರ್ಶನ್ ಯಾದವ್ ಮತ್ತು ಉಪ ನೋಂದಣಾಧಿಕಾರಿ ನಾರಾಯಣಪ್ಪರವರ ಜೊತೆಯಲ್ಲಿ ತೆರವಿಗೆ ಚರ್ಚೆ ನಡೆಸಿದ್ದಲ್ಲದೆ ತೆರವಿಗೆ ಒಂದು ವಾರದ ಗಡುವು ಸಹ ನಿಗದಿಪಡಿಸಿದ ಘಟನೆ ನಡೆಯಿತು. ಅದಕ್ಕೂ ಮುನ್ನ ಪೌರಾಯುಕ್ತರು ತಹಶೀಲ್ದಾರ್ ಕಚೇರಿ ಮುಂಭಾಗದ ಬೆಂಗಳೂರು ಜೋಡಿ ರಸ್ತೆಯಲ್ಲಿ ಇಟ್ಟಿದ್ದ ಫುಟ್ಪಾತ್ ಅಂಗಡಿಗಳು ಮತ್ತು ತಳ್ಳುವ ಬಂಡಿಗಳನ್ನು ತೆರವು ಮಾಡಿಸಿದ ಪೌರಾಯುಕ್ತರು ನಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿ ಒಳಾಂಗಣದ ಸಮಸ್ಯೆ ಬಗ್ಗೆ ಇಬ್ಬರು ಅಧಿಕಾರಿಗಳ ಗಮನಕ್ಕೆ ತಂದರು. ನಂತರ ತಹಶೀಲ್ದಾರ್ ಸುದರ್ಶನ್ ಯಾದವ್ ಮತ್ತು ಉಪನೋಂದಣಾಧಿಕಾರಿ ನಾರಾಯಣಪ್ಪರೊಂದಿಗೆ ಚರ್ಚೆ ನಡೆಸಿದ ನಂತರ ಕಚೇರಿಯಿಂದ ಹೊರಬಂದ ಅಧಿಕಾರಿಗಳು ಉಪನೋಂದಣಾಧಿಕಾರಿಗಳ ಕಚೇರಿಗೆ ಹೋಗುವ ರಸ್ತೆಯಲ್ಲಿ ಒತ್ತುವರಿ ಮಾಡಿಕೊಂಡು ವಹಿವಾಟು ನಡೆಸುತ್ತಿರುವ ಸ್ಟಾಂಪ್ ವೆಂಡರ್ಗಳ ಟೆಂಟ್ಗಳು ಸ್ಥಳಕ್ಕೆ ಬಂದ ಅಧಿಕಾರಿಗಳು ಸ್ಟಾಂಪ್ ವೆಂಡರ್ ಲೈಸೆನ್ಸ್ ಪಡೆಯದೇ ಇರುವವರು ಕೂಡಲೇ ಟೆಂಟ್ಗಳನ್ನು ತೆರವಿಗೆ ಸೂಚಿಸಿ ಒಂದು ವಾರದ ಕಾಲ ನಿಗದಿ ಕಾಲ ನಿಗದಿಪಡಿಸಿದರು. ಒಂದು ವಾರದೊಳಗೆ ತೆರವು ಮಾಡದೇ ಇದ್ದ ಪಕ್ಷದಲ್ಲಿ ನಗರಸಭೆಯಿಂದ ತೆರವು ಮಾಡಿಸುವ ಎಚ್ಚರಿಕೆ ಸಹ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಾಯುಕ್ತರು, ಸ್ಟಾಂಪ್ ವೆಂಡರ್ಗಳು ನಿರ್ಮಾಣ ಮಾಡಿಕೊಂಡಿರುವ ತಾತ್ಕಾಲಿಕ ಟೆಂಟ್ಗಳಿಗೆ ಫ್ಲೆಕ್ಸು, ಪ್ಲಾಸ್ಟಿಕ್ ಕವರು, ಅದರ ಮೇಲೆ ತೆಂಗಿನ ಗರಿಗಳನ್ನು ಹಾಕಿಕೊಂಡಿದ್ದಾರೆ. ಅದರ ಕೆಳಗೆ ಮರದ ಟೇಬಲ್ ಮತ್ತು ಕುರ್ಚಿಗಳನ್ನು ಸಹ ಹಾಕಿಕೊಂಡಿದ್ದಾರೆ. ಬೇಸಿಗೆ ಕಾಲದಲ್ಲಿ ಅಕಸ್ಮಾತ್ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಅನಾಹುತ ತಪ್ಪಿದ್ದಲ್ಲ. ಇದರ ಜೊತೆಗೆ ಅನಧಿಕೃತವಾಗಿ ಟೆಂಟ್ಗಳಿಂದ ಸಾರ್ವಜನಿಕರು ಕಚೇರಿಗಳಿಗೆ ಓಡಾಡಲು ಸಹ ತೊಂದರೆಯಾಗಿದ್ದು, ಅದರ ತೆರವಿಗೆ ಶೀಘ್ರವೇ ಕಾರ್ಯಾಚರಣೆ ನಡೆಸುವುದಾಗಿ ಹೇಳಿದರು. ತಹಶೀಲ್ದಾರ್ ಸುದರ್ಶನ್ ಯಾದವ್ ಮತ್ತು ಉಪನೋಂದಣಾಧಿಕಾರಿ ನಾರಾಯಣಪ್ಪರವರು ಮಾತನಾಡಿ, ಸ್ಟಾಂಪ್ ವೆಂಡರ್ಗಳ ಪೈಕಿ ಎಷ್ಟು ಮಂದಿ ಲೈಸೆನ್ಸ್ ಪಡೆದಿದ್ದಾರೆ, ಅದರಲ್ಲಿ ಎಷ್ಟು ಮಂದಿ ನವೀಕರಣ ಮಾಡಿಸಿಕೊಂಡಿದ್ದಾರೆ ಎಂಬುದನ್ನು ಪರೀಕ್ಷಿಸಿ ಅಧಿಕೃತ ಲೈಸೆನ್ಸ್ದಾರರಿಗೆ ಮಾತ್ರ ಅವಕಾಶ ಕೊಟ್ಟು ಲೈಸೆನ್ಸ್ ಇಲ್ಲದವರನ್ನು ತೆರವು ಮಾಡಿಸುವುದಾಗಿ ಹೇಳಿದರು.
ಇದೆಲ್ಲ ಖಾಲಿ ಮಾಡಬೇಕಾಗುತ್ತೆ. ಇದು ನೀಟಾಗಿ
ಈಗ ಹಂಗಲ್ಲ, ಇದು ಲೈಸೆನ್ಸ್ ಎಷ್ಟು ಜನ ಇದ್ದಾರೆ? ಐವತ್ತು ಜನ ಲೈಸೆನ್ಸ್ ಎವ್ರಿ ಇಯರ್ ರಿನ್ಯೂವಲ್ ಆಗಿದೆ. ನೀವು ಮಾನಿಟರ್ ಮಾಡಿ, ಡಿ ಆರ್ ಹತ್ರ ಡಿ ಆರ್ ಹತ್ರ ರಿನ್ಯೂವಲ್ ಮಾಡ್ಕೊಂಡ್ ಬರ್ತಾ ಇದಾರಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ.
ಮಾಡ್ಕೊಂಡು
ಯಾರಿದಾರೋ ಅವ್ರು ಮಾತ್ರ ಇರಲಿ. ಮತ್ತೆ ಏನು ಪರಿಸ್ಥಿತಿ ಏನು ಇದು? ಇದು ಶೆಡ್ಗಳು ಅಲ್ಲ, ಮನೆ ಕಟ್ಟೋರ್ ಶೆಡ್ಗಳು
ನಾನು ಅದಕ್ಕೆ ಸುಮಾರು ಸತಿ ಹೇಳ್ತಾ ಇದ್ದೀನಿ, ಮಾಡಿಸ್ಕೊಳ್ರಿ ಅಂತ
ಸರ್,
ಚೆನ್ನಾಗಿರ್ತವೆ, ಹಂಗಿದ್ರೆ
ಹೇಳ್ದೆ.
ಒಂದು ವಾರ ಟೈಮ್ ಕೊಡಿ.
ನೀನು ಮೊನ್ನೆ ಶಬ್ದಲ್ಲಿ ಹೇಳ್ದೆ ನಾನು.
ಒಂದು ವಾರದೊಳಗಡೆ ಏನು ತೆಗಿಲಿಲ್ಲ ಅಂದ್ರೆ ನಾನಂತೂ ತೆಗಿಸ್ತೀನಿ.
ಹಾ, ಎಲ್ಲ ತೆಗ್ದಾಕ್ತಾರೆ, ನಿಮ್ಮ ಇಷ್ಟ.
ಎಲ್ಲ ಕಿತ್ತಾಕ್ ನೋಡಿ, ಅಲ್ಲಿ ಏನೋ ಬೆಂಕಿ ಕಡ್ಡಿ ಒಂದು ಜೀಪ್ ಬೇಸಿಗೆ ಅಲ್ಲ ಅಂದ್ರೆ ಉದ್ದಕ್ಕೆ ಅಂಟ್ಕೊಂಡು ಹೋಗುತ್ತೆ.
ಅದು ಯಾರ್ದಪ್ಪ? ಅದು ಯಾರು ಇರೋದು ಫಸ್ಟ್ ಹೇಳಿ, ಯಾರು ಕರೀರಿ, ಯಾರು ನೀವೇನಾ?
ನಮ್ದು ಹಿಂದ್ಗಡೆ ಇರೋದು.
ಹಾ, ಹಾಕೊಳ್ಳಿ ಶೀಟ್ ನೀವು. ನೋಡಿ, ಆತ ನೀಟಾಗಿ ಹಾಕೊಳ್ಳಿ.
ಏ ಬರ್ತೀರಾ?
ಏ ಅವ್ರು ಯಾರಪ್ಪ ಅಲ್ಲಿರೋರು? ಇವಾಗ ಏನ್ ಕರೀತೀರ ಹೆಂಗೆ? ನಾನು ನಾಳೆ
ನೀನು ಕಾರ್ಪೊರೇಟ್ರಾ?
ಇಂಜಿನಿಯರ್ ಅಧ್ಯಕ್ಷ.
ಅಧ್ಯಕ್ಷ.
ಇಟ್ಕೊಳ್ಳಂಗಿದ್ರೆ ಇಟ್ಕೊಳ್ಳಿ, ಈ ಥರ ಇದ್ರೆ ಎಲ್ಲ ಖಾಲಿ ಮಾಡ್ತಾರೆ.
ಶೀಟ್ಲ್ ಎಸ್ಕೊಲ್ಲ ಅಂದ್ರೂ ಸೀಟ್ ಸೀಟ್
ಎಲ್ಲ ಖಾಲಿ ಮಾಡಿ
ಯಾಡ
ಏ ಇಟ್ಲೆ ಎಸ್ಕೊಲ್ರಿ ನೀಟ್ಗ.
ಈ ಟೈಮ್ ಇಲ್ಲ
ಜಾಮ್ ಮಾಡಿರ್ತೀರಾ ನಮಗೆ. ನಾನು ಎಲ್ಲಿ ಓಡಾಡೋಕ್ಕೆ, ಗಾಡಿ ಪಾರ್ಕ್ ಮಾಡೋಕೆ ಏನಕ್ಕೂ ಇಲ್ಲಂಗೆ ಮಾಡಾಕಿದ್ದೀರಾ. ಅದು ಹೆಂಗ್ ಮಾಡಿದ್ರೆ ಏನೋ ಗೊತ್ತಿಲ್ಲ.
ಸರ್, ಎಲ್ಲ ಕಿತ್ತಾಕಿ ಸೀನಿಯರಿಟಿ ವೈಸ್ ಮಾಡಿ ಸರ್.
ಈಗ ಹಿಂದ್ಗಡೆ ಜಾಗ ಇದೆಯಲ್ಲ, ಹಿಂದ್ಗಡೆ ಎಷ್ಟು ಬೇಕು ಅಷ್ಟು ಇದೆಯಲ್ಲ
ಸೀನಿಯರಿಟಿ ವೈಸ್ ಕೊಡಿ ಸರ್. ಯಾರು ಸೀನಿಯರಿಟಿ ಇದೆ ಅವ್ರ ವೈಸ್ ಕೊಡಿ, ಇಲ್ಲ ಅಂದ್ರೆ ಹೊರಗಡೆ ಕಳ್ಸ್ಬಿಟ್ಟು ಹೊರಟೋಗ್ಲಿ ಎಲ್ಲಾದ್ರೂ ಅವರು ಅಷ್ಟೇ.
ಸರ್. ನೀವು ಎಂಟರ್ಟೈನೇ ಮಾಡಬೇಡಿ, ಒಳಗಡೆ ಬಿಡಲೇಬೇಡಿ. ಲೈಸೆನ್ಸ್ ಆಗಿರೋರು ಮಾತ್ರ ಬಿಡಿ, ಒಳಗಡೆ ಬಿಡಲೇಬೇಡಿ ನಿಮ್ಮ ಒಳಗಡೆಗೆ.
ಅಲ್ಲ, ಇಲ್ಲಿ ನೋಡಿ ಸರ್, ಈ ಟಾರ್ಪಲ್ಗಳು ಹಾಕೊಂಡು ಏನು ಅಧ್ವಾನವಾಗಿ ಇಟ್ಕೊಂಡಿದ್ದಾರೋ. ಯಾರನ್ನ ನೋಡಿದ್ರೆ ಇದಕ್ಕೇನು ಡೆಕೋರಮ್ ಇಲ್ವ ತಾಲೂಕು ಆಫೀಸ್ಗೆ? ಅಲ್ಲಿ ನೋಡಿ ಪೇಪರ್ಗಳು ಸರ್. ಈಗ ಕೆಲಸ ಮಾಡಿ ಸರ್, ಸ್ಟ್ರಕ್ಚರ್ ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ. ಆ ಶೀಟ್ ಎಲ್ಲ ಹಿಂದಕ್ಕೆ ಬರಲಿ, ಎಲ್ಲ ಹಿಂದಕ್ಕೆ ಬಂದ್ಬಿಡಿ ಟಾರ್ಪಲ್ ಪೂರ್ತಿ. ಬೆಂಕಿ ಕಡ್ಡಿ ಏನಾದ್ರು ಇಟ್ರೆ ಆ ಪೇಪರ್ ಅಂತ మీ ಚೇಂಬರ್ కింద కూర్చోడా? ಒಂದೊంದು ಮಿನಿಸ್ಟರ್ వస్తా ఉన్నాడు అవునా సార్?